ಮುರುಗಮಲ್ಲ ದರ್ಗಾ ಹುಂಡಿಯಲ್ಲಿ ಮೂವತ್ತು ಲಕ್ಷ ಇಪ್ಪತ್ತೆರಡು ಸಾವಿರ ರೂಪಾಯಿ ಹಣ ಸಂಗ್ರಹ. ಅಭಿವೃದ್ಧಿ ವಿಚಾರದಲ್ಲಿ ದರ್ಗಾ ಸಮಿತಿ ಪ್ರಾಮಾಣಿಕ ಕೆಲಸ ಮಾಡುತ್ತಿದೆ. ಸಚಿವ ಎಂಸಿ ಸುಧಾಕರ್ ಅವರು ದರ್ಗಾ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದಾರೆ. ಚಿಂತಾಮಣಿ ತಾಲೂಕಿನ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯತಾಣವಾಗಿರುವ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಹುಂಡಿ ಎಣಿಕೆ ಕಾರ್ಯಕ್ರಮ ದರ್ಗಾ ಸಮಿತಿ ಹಾಗೂ ಜಿಲ್ಲಾ ವಕ್ಫ್ ಬೋರ್ಡ್ ರವರ ಸಂಯುಕ್ತ ಆಶ್ರಯದಲ್ಲಿ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯ ಬಂದೋಬಸ್ತ್ನಲ್ಲಿ ಸ್ಥಳೀಯ ಕೆನರಾ ಬ್ಯಾಂಕ್ ಸಿಬ್ಬಂದಿಯ ಸಹಕಾರದೊಂದಿಗೆ ಶಾಂತಿಯುತವಾಗಿ ನಡೆಯಿತು. ಇಂದು ನಡೆದ ಹುಂಡಿ ಎಣಿಕೆ ಕಾರ್ಯಕ್ರಮದಲ್ಲಿ ಮೂವತ್ತು ಲಕ್ಷ ಇಪ್ಪತ್ತೆರಡು ಸಾವಿರ ರೂಪಾಯಿ ಹಣ ಸಂಗ್ರಹವಾಯಿತು. ಸಂಗ್ರಹವಾದ ಹಣವನ್ನು ಸ್ಥಳೀಯ ಕೆನರಾ ಬ್ಯಾಂಕ್ನಲ್ಲಿರುವ ವಕ್ಫ್ ಮಂಡಳಿಯ ಖಾತೆಗೆ ಜಮಾವಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್ ರವರು ಮಾತನಾಡಿ, ದರ್ಗಾಗೆ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣುತ್ತಿದೆ. ದರ್ಗಾವನ್ನು ಅಭಿವೃದ್ಧಿಪಡಿಸಲು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಪಣ ತೊಟ್ಟಿದ್ದಾರೆ. ವಕ್ಫ್ ಅಧಿಕಾರಿಗಳು ಅಭಿವೃದ್ಧಿಗೆ ಅನುಸರಿಸಬೇಕು. ದರ್ಗಾ ಅಭಿವೃದ್ಧಿ ಕುರಿತು ವಿಚಾರವಾಗಿ ಈಗಾಗಲೇ ಉಸ್ತುವಾರಿ ಸಚಿವರು ಸರ್ವೆ ಕಾರ್ಯ ನಡೆಸಿ ನೀಲಿ ನಕಾಶೆಯನ್ನು ಮಾಡಿದ್ದಾರೆ ಎಂದು ಹೇಳಿದ ಅವರು, ದರ್ಗಾ ನೂತನ ಸಮಿತಿ ರಚನೆಯಾದಾಗಿನಿಂದಲೂ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿವೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ವಕ್ಫ್ ಮಂಡಳಿಯ ವಲಯ ಅಧಿಕಾರಿ ಜಮೀರ್, ಮುಖ್ಯ ಲೆಕ್ಕಾಧಿಕಾರಿ ರಾಮ್ ನಾಯಕ್, ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷರಾದ ಮುಜಾಮಿಲ್ ಪಾಷಾ, ಜಿಲ್ಲಾ ವಕ್ಫ್ ಅಧಿಕಾರಿ ರಬ್, ದರ್ಗಾ ವ್ಯವಸ್ಥಾಪಕರಾದ ತಯ್ಯೂಬ್ ನವಾಜ್, ದರ್ಗಾ ಸಮಿತಿ ಸದಸ್ಯರಾದ ಅಮಾನುಲ್ಲಾ, ಅಬ್ದುಲ್ ಸಲಾಂ, ಅಲ್ಲಬಕಾಶ್, ಫಯಾಜ್ ಪಾಷಾ, ಕಲೀಂ ಪಾಷಾ, ಜಬಿಯುಲ್ಲಾ, ವಕೀಲರಾದ ಅನ್ವರ್ ಖಾನ್, ನಜೀರ್ ಕೆಂಚಾರ್ಲಹಳ್ಳಿ, ಪಿಎಸ್ಐ ಶಿವಕುಮಾರ್ ಇದ್ದರು.
ನಡೀತು. ಎಲ್ಲ ಕಮಿಟಿ ಮೆಂಬರ್ಸು ಮತ್ತು ಎಲ್ಲ ಪೊಲೀಸ್ ಸಿಬ್ಬಂದಿಗಳೆಲ್ಲ ಚೆನ್ನಾಗಿ ಮಾಡಿಸ್ಕೊಟ್ರು. ಎಲ್ಲ ಟೋಟ್ಲಿ ಒಂದು ಮೂವತ್ತ ಎಷ್ಟು ಸರ್? ಮೂವತ್ತು ಲಕ್ಷದ ಎಪ್ಪತ್ತೆರಡು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಕಲೆಕ್ಷನ್ ಆಯಿತು. ಇದು ಎವ್ರಿ ತ್ರೀ ಮಂತ್ಸ್, ಮೂರು ತಿಂಗ್ಳಿಗೆ ಒಂದು ಸತಿ ಮಾಡ್ತೀವಿ. ಅದು ಹುಂಡಿ ಏನೋ ತುಂಬಲಿಲ್ಲ ಅಂತ ಹೇಳಿದ್ರೆ ಅದು ನಾಲ್ಕು ತಿಂಗಳಿಗೆ ಒಂದು ಸತಿ ಅಂತ ಆ ಥರ ಆಗುತ್ತೆ. ಆದರೆ ಎಲ್ಲ ಟೈಮ್ ಮಾಡಿದಾಗ ಈ ಈ ಸತಿನೂ ಚೆನ್ನಾಗಿ ಕ್ಲೀನಾಗೆಲ್ಲ ಮಾಡಿಕೊಟ್ರು. ಎಲ್ಲ ಇಲ್ಲಿನ ಮೆಂಬರ್ಸ್ ಅವ್ರಿಗೆ ಮತ್ತು ಇಲ್ಲಿನ ಜನತೆಗೆ, ಕೌಂಟಿಂಗ್ ಮಾಡಿದವ್ರಿಗೆ ಎಲ್ಲರಿಗೆ ತುಂಬ ತುಂಬ ಧನ್ಯವಾದಗಳು. ಕಾರ್ಯಕ್ರಮ ತುಂಬ ಚೆನ್ನಾಗಿ ಮುಗಿಸ್ಕೊಟ್ರು. ಇವಾಗ ಇದೇ ಹಣವನ್ನು ಬ್ಯಾಂಕು ಅವರು ತಗೊಂಡೋಗಿ ಅವರು ಡೆಪಾಸಿಟ್ ಮಾಡ್ಕೋತಾರೆ.
ಹಣವನ್ನ
ನಡೀತು. ಎಲ್ಲ ಕಮಿಟಿ ಮೆಂಬರ್ಸು ಮತ್ತು ಎಲ್ಲ ಪೊಲೀಸ್ ಸಿಬ್ಬಂದಿಗಳೆಲ್ಲ ಚೆನ್ನಾಗಿ ಮಾಡಿಸ್ಕೊಟ್ರು. ಎಲ್ಲ ಟೋಟ್ಲಿ ಒಂದು ಮೂವತ್ತ ಎಷ್ಟು ಸರ್ ಮೂವತ್ತು ಲಕ್ಷದ ಎಪ್ಪತ್ತೆರಡು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಕಲೆಕ್ಷನ್ ಆಯಿತು.
ಮೂವತ್ತು ಲಕ್ಷ ಎಪ್ಪತ್ತೆರಡು ಸಾವಿರದ ನಾನ್ನೂರ ತೊಂಬತ್ತೈದು
ಇದು ಎವ್ರಿ ತ್ರೀ ಮಂತ್ಸ್, ಮೂರು ತಿಂಗ್ಳಿಗೆ ಒಂದು ಸತಿ ಮಾಡ್ತೀವಿ. ಅದು ಹುಂಡಿ ಏನೋ ತುಂಬಲಿಲ್ಲ ಅಂತ ಹೇಳಿದ್ರೆ ಅದು ನಾಲ್ಕು ತಿಂಗಳಿಗೆ ಒಂದು ಸತಿ ಅಂತ ಆ ಥರ ಆಗುತ್ತೆ. ಆದರೆ ಎಲ್ಲ ಟೈಮ್ ಮಾಡಿದಾಗ ಈ ಈ ಸತಿನೂ ಚೆನ್ನಾಗಿ ಕ್ಲೀನಾಗೆಲ್ಲ ಮಾಡಿಕೊಟ್ರು. ಎಲ್ಲ ಇಲ್ಲಿನ ಮೆಂಬರ್ಸ್ ಅವ್ರಿಗೆ ಮತ್ತು ಇಲ್ಲಿನ ಜನತೆಗೆ, ಕೌಂಟಿಂಗ್ ಮಾಡಿದವ್ರಿಗೆ ಎಲ್ಲರಿಗೆ ತುಂಬ ತುಂಬ ಧನ್ಯವಾದಗಳು. ಕಾರ್ಯಕ್ರಮ ತುಂಬ ಚೆನ್ನಾಗಿ ಮುಗಿಸ್ಕೊಟ್ರು. ಇವಾಗ ಇದೇ ಹಣವನ್ನು ಬ್ಯಾಂಕು ಅವರು ತಗೊಂಡೋಗಿ ಅವರು ಡೆಪಾಸಿಟ್ ಮಾಡ್ಕೋತಾರೆ.
ಹಣವನ್ನ.
ಇವತ್ತು ಸುಸೂತ್ರವಾಗಿ ಉಂಡಿಗೆ ಉಂಡಿ ಎಣಿಕೆ ಕಾರ್ಯ ನಡೀತು. ಎಲ್ಲರ ಸಹಕಾರದಿಂದ ಚೆನ್ನಾಗಿ ನಡೀತು. ಎಲ್ಲ ಜನಗಳು ಮತ್ತು ಕಂ ನಮ್ಮ ದರ್ಗಾ ಕಮಿಟಿಯವರೆಲ್ಲ ಸಹಕಾರ ಕೊಟ್ಟರು. ಒಟ್ಟು ಮೂವತ್ತು ಲಕ್ಷ ಇಪ್ಪತ್ತೆರಡು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಕಲೆಕ್ಟ್ ಆಗಿದೆ.
ತೊಂಬತ್ತೈದು
ಚೆನ್ನಾಗಿ ನಡೀತು, ಎಲ್ಲರ ಸಹಕಾರ ಚೆನ್ನಾಗಿತ್ತು. Thanks. ಸಿಬ್ಬಂದಿಗಳ ವೇತನ, ಇಲ್ಲಿ ಸಿಬ್ಬಂದಿಗಳಿದ್ದಾರೆ, ಅವ್ರಿಗೆ ಇದು ಮಾಡ್ತೀವಿ. ಮತ್ತು ಮೂಲಭೂತ ಸೌಕರ್ಯ ಏನಾದರೂ ಇದ್ದರೆ ಆಕ್ಷನ್ ಇಲ್ಲಿಂದ ನಮ್ಗೆ ಆಕ್ಷನ್ ಪ್ಲಾನ್ ಕಳಿಸ್ತಾರೆ, ನಾವು ಅಪ್ರೂವ್ ಮಾಡಿ ಮಾಡ್ತೀವಿ. ಸದ್ಯಕ್ಕೆ ಈಗ ನಾವು ವಿಶೇಷ ಅಂತಂದರೆ ನಮ್ಮ ಯಾತ್ರಿ ನಿವಾಸ ಇಷ್ಟು ದಿವಸ ನಿಂತಿತ್ತು. ನಾವು ಇಂಟ್ರೆಸ್ಟ್ ವಹಿಸಿ ಅದನ್ನು ಹದಿನೈದು ಲಕ್ಷಕ್ಕೆ ಮೂರು ವರ್ಷಕ್ಕೆ ಮಾಡಿಕೊಟ್ವಿ.
ಇವಾಗ ಟೆಂಡರ್ ಇದೆ
ಆಮೇಲೆ ಶೌಚಾಲಯ ಎಲ್ಲ ಲಾಸ್ ಆಗ್ತಿತ್ತು. ನಾವು ಬಂದ ಮೇಲೆ ಅದೆಲ್ಲ ಮೂವ್ ಮಾಡಿ ಟೆಂಡರ್ ಮಾಡಿ ಮಾಡಿಕೊಟ್ಟಿದ್ದೀನಿ. ನಾನು ಸ್ವಲ್ಪ ನನ್ನ ಶ್ರಮ ಇದೆ, ಸ್ವಲ್ಪ ಖುಷಿ ಇದೆ.
ಸಮಿತಿಯ ಪರವಾಗಿ ನಾಲ್ಕು ನೋಟಿಸ್ಗಳನ್ನ ಇಶ್ಯೂ ಮಾಡಿದ್ವಿ ಶೌಚಾಲಯದ ಮಂಡಳಿ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಮಂಡಳಿ ಹಾಗೂ ದರ್ಗಾ ಆಡಳಿತ ಸಮಿತಿಯ ಸಹಯೋಗದೊಂದಿಗೆ ಇವತ್ತಿನ ಹುಂಡಿ ಎಣಿಕೆ ಕಾರ್ಯಕ್ರಮ ಮುಗಿದಿದೆ.
ಎಲ್ಲ ಅಧಿಕ.
ಮೂವತ್ತು ಲಕ್ಷ ಇಪ್ಪತ್ತೆರಡು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಜಮೆ ಆಗಿದೆ. ಅದನ್ನು ನಮ್ಮ ಕೆನರಾ ಬ್ಯಾಂಕ್ ಖಾತೆಗೆ ಜಮಾ ಮಾಡಿದ್ದೀವಿ. ಈಗಾಗಲೇ ಇಲ್ಲಿ ಬಹಳಷ್ಟು ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇದೆ. ನಮ್ಮ ಸಚಿವರು ತುದಿಗಾಲಿನಲ್ಲಿ ನಿಂತಿದ್ದಾರೆ. ಅದನ್ನು ನಮ್ಮ ಅಧಿಕಾರಿಗಳು ಏನಿದ್ದಾರೆ ಅದಕ್ಕೆ ಫಾಲೋ ಅಪ್ ಮಾಡಬೇಕು. ಇವಾಗ ನೋಡಿ, ದರ್ಗಾ ಆಡಳಿತ ಸಮಿತಿ ಬಂದಾಗಿಂದ ಒಂದು ಕುರಿಗಳ ಚರ್ಮ ಏನಿದೆ ಒಂಬತ್ತು ತಿಂಗಳಾಗಿತ್ತು ಎಕ್ಸ್ಪೈರ್ ಆಗಿತ್ತು ಡೇಟು, ಅದನ್ನು ಟೆಂಡರ್ ಕಾಲ್ಫರ್ ಮಾಡಿ ಅದರಿಂದ ಬಂದಂತಹ ಐವತ್ತು ಸಾವಿರವನ್ನು ಕೆನರಾ ಬ್ಯಾಂಕ್ನ ಖಾತೆಗೆ ಜಮಾ ಮಾಡಿರ್ತೀವಿ. ಅದಿಲ್ದಿರ ಶೌಚಾಲಯಗಳ ಮೊದಲನೇ ನೋಟಿಸು, ಎರಡನೇ ನೋಟಿಸು, ಮೂರನೇ ನೋಟಿಸು ಅಂತ ಹೇಳಿಬಿಟ್ಟು ನಾವು ಕಳಿಸ್ಕೊಟ್ಟ ಮೇಲೆ ಇವಾಗ ಟೆಂಡರ್ ಕಾಲ್ಫರ್ ಮಾಡಿದ್ದಾರೆ. ಅದರಿಂದ ಹದಿನಾರು ಲಕ್ಷ ರೂಪಾಯಿ ನಮ್ಮ ವಕ್ಫ್ ಬೋರ್ಡ್ಗೆ ಜಮಾ ಆಗಿರುತ್ತೆ. ತುಂಬ ಅದಕ್ಕೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವಾಗ ಯಾತ್ರಿ ನಿವಾಸ ಟೆಂಡರ್ ಪ್ರಕ್ರಿಯೆ ನಡೆಸಿದ್ದಾರೆ. ಅದರಲ್ಲಿ ಸ್ವಲ್ಪ ಲೋಪದೋಷಗಳಿದ್ದಾವೆ. ಹದಿನೆಂಟು ಲಕ್ಷ ಹತ್ತೊಂಬತ್ತು ಲಕ್ಷಕ್ಕೆ ಟೆಂಡರ್ಗಳಿದ್ದರೂ ಸಹ ಹದಿನೈದು ಲಕ್ಷಕ್ಕೆ ಕೊಟ್ಟಿದ್ದಾರೆ. ಇವಾಗ ಏನು ಕೊಟ್ಟಿದ್ದಾರೆ ಅದನ್ನು ಇವಾಗ ನಾವು ನಮ್ಮ ದರ್ಗಾ ಖಾತೆಗೆ ಅದನ್ನು ಕೂಡ ಜಮಾ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ನಾನು ಮೇಲಿನ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದರೆ, ಇಲ್ಲಿ ದರ್ಗಾ ಆಡಳಿತ ಸಮಿತಿ ಪ್ರಾಮಾಣಿಕವಾಗಿ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದೆ ಅಭಿವೃದ್ಧಿ ಪಡಿಸಲಿಕ್ಕೆ ಹಾಗೂ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸವಲತ್ತು ಮಾಡೋದಕ್ಕೆ. ನಮ್ಮ ಸಚಿವರು ಕೂಡ ತುದಿಗಾಲಲ್ಲಿ ನಿಂತಿದ್ದಾರೆ. ಸೊ ಅದರಿಂದ ಅವರು ಈಗಾಗಲೇ ಸರ್ವೆ ಕಾರ್ಯ ಮುಗಿಸಿದ್ದಾರೆ, ನೀಲಿ ನಕ್ಷೆ ಕೂಡ ತಯಾರು ಮಾಡಿದ್ದಾರೆ. ಯಾವ ರೀತಿಯಾಗಿದೆ, ಏನಾಗಿದೆ, ಯಾವ ರೀತಿ ಮಾಡೋಣ ಅಂತ ನಮ್ಮ ಅಧಿಕಾರಿಗಳು ಅವ್ರ ಜೊತೆ ಸಮಾಲೋಚನೆ ನಡೆದಾಗ ಮಾತ್ರ ನಮ್ಮ ದರ್ಗಾ ಅಭಿವೃದ್ಧಿ ಸಹ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.